Gruhalakshmi ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸ್ ಅಂತಂದರೆ, ಯಾರಿಗೆಲ್ಲ ಇನ್ನೂ ತನ ಹಣ ಬಂದಿಲ್ಲ, ಸೊ ಅವರಿಗೆ ಗುಡ್ ನ್ಯೂಸ್ ಇದೆ. ಏನಪ್ಪ ಗುಡ್ ನ್ಯೂಸ್ ಅಂತ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ. ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Tech Boy Raam YouTube channel. ನಾನು ರಾಮಚಂದ್ರ. ಈ ಒಂದು ವಿಡಿಯೋದಲ್ಲಿ ನಿಮಗೆ ನಾನು gruhalakshmi ಬಗ್ಗೆ ಒಂದು ಖುಷಿ ವಿಚಾರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಏನಪ್ಪ ಖುಷಿ ವಿಚಾರ ಅಂತ ನೀವು ವಿಡಿಯೋನ ಕೊನೆ ತನಕ ನೋಡ್ಕೋತಾ ಹೋದರೆ ನಿಮಗೆ ತಿಳಿಯುತ್ತೆ. ಸೊ ಇನ್ನೂ ತನಕ ಯಾರಿಗೆ ಹಣ ಬಂದಿಲ್ಲೋ ಅವರಿಗೆ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಅಥವಾ ಒಂದನೇ ಕಂತು ಬಂದು ಇನ್ನೂ 2 ಮತ್ತು 3ನೇ ಕಂತು ಬಂದಿಲ್ಲ, ಅವರು ಕೂಡ ಒಂದು ಒಳ್ಳೆಯ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನಪ್ಪ ಗುಡ್ ನ್ಯೂಸ್ ಅಂತ ಈ ಒಂದು ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ನಾನು ತಿಳಿಸ್ತಾ ಇದ್ದೀನಿ. ಸೊ ವಿಡಿಯೋನ ಕೊನೆವರೆಗೂ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮಾಡ್ತಾ ಇದ್ರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕನ್ನ ಆಲ್ ಅಂತ ಒತ್ತಿ. ಆಲ್ ಅಂತ ಒತ್ತಿ ಅಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋದ ನೋಟಿಫಿಕೇಶನ್ ನಿಮಗೆ ತಲುಪುತ್ತೆ ಅಂತ ಹೇಳ್ತಾ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಎಸ್, ಇವಾಗ ಎಲ್ಲರೂ ನಾಲ್ಕನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾ ಇದ್ದಾರೆ. ಯಾರೆಲ್ಲ 1, 2, 3 ಕಂತನ್ನು ಪಡ್ಕೊಂಡಿದ್ದಾರೆ ಅವರು ನಾಲ್ಕನೇ ಕಂತಿನ ಹಣಕ್ಕಾಗಿ ವೇಟ್ ಮಾಡ್ತಾರೆ. ಸೊ ನಾಲ್ಕನೇ ಕಂತಿನ ಹಣ ಇನ್ನೂ ಕೂಡ ಜಮೆ ಆಗಿಲ್ಲ ಅಂತ ಎಲ್ಲರೂ ಕೂಡ ಟೆನ್ಷನ್ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ಇನ್ನೊಂದೇನಪ್ಪ ಅಂತಂದರೆ, 1, 2, 3 ಕಂತು ಬರದೇ ಇರೋ ಕೂಡ ತುಂಬ ಜನ ಇದ್ದಾರೆ. ಅವರು ಕೂಡ ಎಷ್ಟೋ ಆಗಸ್ಟಿಂದ ಹಿಡಿದು ಇಲ್ಲಿವರೆಗೆ ಕಾಯ್ತಾನೆ ಇದ್ದಾರೆ, ನಮಗೆ ಇವಾಗ ಬರ್ತೈತೆ ಅವಾಗ ಬರುತ್ತೆ ಅಂತ. ಬಟ್ ಇನ್ನೂ ತನಕ ಅವರಿಗೆ ಹಣ ಜಮೆ ಆಗ್ತಾ ಇಲ್ಲ ಅಂತ ಹೇಳ್ಬೋದು. ಅಂಥವರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಪ್ಪ ಅಂತಂದರೆ, ಈಗ ಪಿಂಕ್ ಕಾರ್ಡ್ ಬೇಕು, ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ನಿಮಗೆ gruhalakshmi ಹಣ ಬರುತ್ತೆ ಅಂತ ಕೂಡ ಅವರು ಹೇಳಿದರು. ಸೊ ಅದಕ್ಕೋಸ್ಕರ ಏನಾದರೂ ಹಣ ಬರ್ತಿಲ್ಲ ಅಂತ ನೀವು ನೋಡೋದಾದ್ರೆ, ಸೊ ಯಾರು ಗಾಬರಿ ಆಗೋಡಿ, ಪಿಂಕ್ ಕಾರ್ಡ್ನ ಅವಶ್ಯಕತೆ ಇಲ್ಲಿ ಇಲ್ಲ. ಸೊ ನಿಮಗೆ ಪಿಂಕ್ ಕಾರ್ಡ್ ಇಲ್ಲ ಅಂದ್ರೆ ಕೂಡ ನಿಮಗೆ ದುಡ್ಡು ನಿಮ್ಮ ಖಾತೆಗೆ ಬರುತ್ತೆ. ಸೊ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಅಥವಾ ನಿಮ್ಮ ಆಧಾರ್ ಕಾರ್ಡ್ ಲಿಂಕ್ ಆಗಿದೆ ಇರ್ಬೋದು, ಮತ್ತು ನಿಮ್ಮ ಸ್ಪೆಲ್ಲಿಂಗ್ ಮಿಸ್ಟೇಕ್ ಆಗಿರ್ಬೋದು. ಈ ರೀತಿ ತೊಂದರೆಗಳನ್ನ ಯಾರೆಲ್ಲ ಫೇಸ್ ಮಾಡಿದ್ರು, ಯಾರೆಲ್ಲ ಅಪ್ಡೇಟ್ ಮಾಡಿದ್ರು, ಸೊ ಅವರಿಗೆ ನಿಧಾನಕ್ಕಾಗಿ ಹಣ ಬರ್ತಾ ಇದೆ ಅಂತಲೇ ಹೇಳ್ಬೋದು. ನಾನು ಇದನ್ನು ಸುಮ್ಮನೆ ಹೇಳ್ತಾ ಇಲ್ಲ, ವಿತ್ ಪ್ರೂಫ್ ಹೇಳ್ತಾ ಇದ್ದೇನೆ. ಏನಪ್ಪಾ ಅಂತಂದರೆ, ಇಲ್ಲಿ ಸ್ಕ್ರೀನ್ ಮೇಲೆ ನಾನು ಹಾಕ್ತೇನೆ ನೋಡಿ. ಸೊ ಇವರು ನನ್ನ ಫ್ರೆಂಡ್ನ ತಾಯಿಗೆ 18ನೇ ತಾರೀಕು ಅಂದರೆ ಮೊನ್ನೆ ಏನಾಗಿದೆ, 4,000 ಒಟ್ಟಿಗೆ ಜಮಾ ಆಗಿದೆ. ಫಸ್ಟ್ ಕಂತು ಬಂದಿತ್ತು, ಆದರೆ 2, 3 ಕಂತು ಬಂದಿರಲಿಲ್ಲ. 18ನೇ ತಾರೀಕು ಏನಾಗಿದೆ, ಟೋಟಲ್ ಆಗಿ 4,000 ರೂಪಾಯಿ ಏನಾಗಿದೆ ಅವರ ಅಕೌಂಟ್ಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಸೊ ಇದೊಂದು ಖುಷಿ ವಿಚಾರ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ, ಹಣ ಬರುತ್ತೆ ಇಲ್ಲ ಒಂದು ಡೌಟಲ್ಲಿದ್ದವರಿಗೆ ಇದೊಂಥರ ಕ್ಲಾರಿಫಿಕೇಶನ್ ಸಿಕ್ಕಂತಾಗಿದೆ. ಸೊ ನಿಮಗೂ ಕೂಡ ಹಣ ಬರುತ್ತೆ, ಯಾರು ಕೂಡ ಟೆನ್ಷನ್ ಮಾಡ್ಕೊಳಕ್ಕೆ ಹೋಗ್ಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನೊಂದೇನಪ್ಪ ಅಂದರೆ, ನಾಲ್ಕನೇ ಕಂತಿನ ಹಣ ಕೂಡ ಒಬ್ಬೊಬ್ರಿಗೆ ಒಬ್ಬೊಬ್ಬರು ಈಗ ಬರ್ತಾ ಇದೆ. ಸೊ ಲೇಟಾಗಿ ಅದನ್ನು ಅವರು ಜಮಾ ಮಾಡಿರೋ ಕಾರಣದಿಂದಾಗಿ ಸ್ವಲ್ಪ ಲೇಟಾಗಿ ಏನಾಗಿದೆ, ನಿಮ್ಮ ಖಾತೆಗಳಿಗೆ ಹಣ ಜಮೆ ಆಗ್ತಾ ಇದೆ. ಸೊ ಯಾರು ಕೂಡ ಗಾಬರಿ ಒಳಗಾಗಬೇಡಿ, ನಿಮ್ಗೆ ಎಲ್ಲರಿಗೂ ಹಣವನ್ನು ಕೊಡ್ತೇನೆ ಅಂತ ಹೇಳಿದ್ದಾರೆ. ಇನ್ನೊಂದು ಶುಭ ಸುದ್ದಿ ಅಂತ ಗುಡ್ ನ್ಯೂಸ್ ಏನಂತ ನಾವು ನೋಡೋದಾದ್ರೆ, ಸೇಮ್ ಆಗಿರ್ಬೋದು, ಸಿದ್ದರಾಮಯ್ಯನವರಾಗಿರ್ಬೋದು ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರಾದಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಬೋದು, ಅವ್ರು ಏನು ಹೇಳಿದಾರಪ್ಪ ಅಂತಂದರೆ, ಯಾರೆಲ್ಲ ಇನ್ನೂ ತನಕ ಹಣ ಬಂದಿಲ್ಲವೋ ಅವರಿಗೆ ಇದೇ ಡಿಸೆಂಬರ್ 31ರ ಒಳಗಾಗಿ ಖಂಡಿತವಾಗಿ ನಾವು ಹಣನ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಆಫೀಸರ್ ಏನಿದಾರಲ್ಲ ಅವರಿಗೆಲ್ಲ ಈಗಾಗಲೇ ತಾಕೀತು ಮಾಡಿದ್ದಾರೆ ಸಿದ್ದರಾಮಯ್ಯನವರು. ಇನ್ನೂ ಯಾರಿಗೂ ಹಣ ಬಂದಿಲ್ಲ ಅವರಿಗೆ ಇದೇ ಡಿಸೆಂಬರ್ 31ರೊಳಗಾಗಿ ಎಲ್ಲರ ಖಾತೆಗೆ ಹಣ ಜಮಾ ಆಗಬೇಕು, ಆ ರೀತಿ ನೀವು ಕೆಲಸನ ನೋಡ್ಕೋಬೇಕಂತ ಅವರಿಗೆ ಸ್ಟ್ರಿಕ್ಟಾಗಿ ವಾರ್ನಿಂಗ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಇದನ್ನು ನೋಡ್ತಾ ಇದ್ರೆ ನಿಮಗೆ ಆದಷ್ಟು ಬೇಗ ಹಣ ಜಮೆ ಆಗುತ್ತೆ ಅಂತಲೇ ಹೇಳ್ಬೋದು. 1, 2, 3 ಕಂತು ಯಾರು ಬಂದಿಲ್ವೋ ಅಥವಾ ಒಂದು ಕಂತು ಬಂದು 2, 3 ಇನ್ನೂ ಬಂದಿಲ್ವೋ ಅವರಿಗೆ ನಿಧಾನಕ್ಕಾಗಿ ಏನಾಗ್ತದೆ, ಹಣ ಏನಾಗ್ತದೆ, ಜಮೆ ಆಗ್ತದೆ ಅಂತಲೇ ಹೇಳ್ಬೋದು.
ಸೊ ಹಣ ನಿಮ್ಮ ಖಾತೆಗೆ ಏನಾಗುತ್ತೆ, ಜಮೆ ಆಗುತ್ತೆ. ನಾಲ್ಕನೇ ಕಂತಿನ ಹಣ ನಿಮ್ಮ ಖಾತೆಗೆ ಸ್ವಲ್ಪ ಲೇಟಾಗಿ ಬರ್ಬೋದು. ಆದರೆ ಅದಕ್ಕಿಂತ ಮುಂಚೆ ಇವರು ಪ್ಲಾನ್ ಮಾಡಿರೋದು ಏನಪ್ಪ ಅಂದರೆ 1, 2, 3 ಕಂತು ಇನ್ನೂ ಯಾರಿಗೆ ಬಂದಿಲ್ಲ, ಸೊ ಅವರಿಗೆ ಹಣವನ್ನು ನಾವು ಕೊಡಬೇಕು ಅನ್ನೋದು ಅವರ ಒಂದು ನಿರ್ಧಾರ ಆಗಿರೋದ್ರಿಂದ ಈ ಒಂದು ಕೆಲಸನ ಸ್ಪೀಡಾಗಿ ಮಾಡ್ತಿರೋದ್ರಿಂದ ಸ್ವಲ್ಪ ಸ್ವಲ್ಪ ಏನಾಗ್ತದೆ ಅಂದರೆ ರಿಕವರ್ ಆಗಿಬಿಟ್ಟು ಯಾರೆಲ್ಲ ಬಂದಿಲ್ಲ ಹಣ ಫಸ್ಟ್ ನಡ್ಕೊಂಡು ಇಲ್ಲಿವರೆಗೆ ಅವರ ಖಾತೆಗಳಿಗೆ ಮೊದಲು ಆದ್ಯತೆಯನ್ನು ಕೊಟ್ಟು ಹಣನ ಹಾಕ್ತಿರೋದ್ರಿಂದ ಸ್ವಲ್ಪ ನಿಮ್ಮ ನಾಲ್ಕನೇ ಕಂತಿಗೆ ಯಾರೇ ವೇಟ್ ಮಾಡ್ತಿದ್ರೋ ಅವರಿಗೆ ಸ್ವಲ್ಪ ಲೇಟಾಗಿ ಬರೋದು ಅಂತ ಹೇಳ್ಬೋದು. ಸೊ ಖಂಡಿತವಾಗಿ ನಿಮಗೆ ಹಣ ಬಂದೇ ಬರುತ್ತೆ, ಯಾರು ಕೂಡ ಆತಂಕಕ್ಕೊಳಗಾಗಬೇಡಿ. ನಾನು ನಿಮ್ಗೆ ಆಗಲೇ ತೋರಿಸಿದ ಮೆಸೇಜ್ ಬಂದಿರೋದು ಪ್ರೂಫ್ ವಿತ್ ನಿಮ್ಗೆ ತೋರಿಸ್ತಾ ಇದ್ದೀನಿ. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಯಾರ್ದು ಗಾಳಿ ಸುದ್ದಿ ಹೇಳ್ತಾ ಇಲ್ಲ, ಬಂದಿರೋದನ್ನು ನಾನು ನಿಮಗೆ ನೇರವಾಗಿ ಒಂದು ಪ್ರೂಫ್ನ ಮುಖಾಂತರ ತೋರಿಸ್ತಾ ಇದ್ದೀನಿ. ಸೊ ನಿಮಗೂ ಕೂಡ ಹಣ ಬರುತ್ತೆ, ಯಾರು ಕೂಡ ಆತಂಕಕ್ಕೊಳಗಾಗಬೇಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸ್ವಲ್ಪ ವೇಟ್ ಮಾಡಿ ಅಂತ ಹೇಳ್ತೀನಿ. 31 ಡಿಸೆಂಬರ್ 31ರೊಳಗಾಗಿ ನಿಮ್ಮ ಖಾತೆಗೆ ಹಣ ಏನಿದೆ 100% ಜಮಾ ಆಗಿ ಆಗುತ್ತೆ ಅಂತ ಹೇಳ್ತಾ ಎಲ್ಲರೂ ಆತಂಕದಿಂದ ಇರೋದನ್ನು ಬಿಟ್ಟು ಆರಾಮಾಗಿರಿ ಅಂತ ಹೇಳ್ತಾ ಇದ್ದೀನಿ. ಸೊ ಈ ಒಂದು ಅಪ್ಡೇಟ್ ಆಗಿತ್ತು. ಅಪ್ಡೇಟ್ ಯಾರಿಗೆಲ್ಲ ಇಷ್ಟ ಆಯಿತು ಚಾನೆಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಅಲ್ಲಿ ತನಕ ಎಲ್ಲರಿಗೂ ನಮಸ್ಕಾರ.